100 ಅಡಿ ಎತ್ತರದಲ್ಲಿರುವ ತೆಂಗಿನಕಾಯಿ ಒಳಗಡೆ ನೀರು ಹೇಗೆ ಸೃಷ್ಟಿಯಾಗುತ್ತೆ ಗೊತ್ತಾ? ನೀವು ಯಾವಾಗಲಾದರೂ ಯೋಚನೆ ಮಾಡಿದ್ದೀರಾ, ತೆಂಗಿನ ಮರದಲ್ಲಿರುವ ತೆಂಗಿನಕಾಯಿಯಲ್ಲಿ ನೀರು ಹೇಗೆ ಸೃಷ್ಟಿಯಾಗುತ್ತೆ ಅಂತ? ಇದರ ಹಿಂದಿನ ಕಾರಣ ನಾವು ಹೇಳ್ತೀವಿ ಕೇಳಿ. ಮೊದಲು ತೆಂಗಿನ ಮರ ತನ್ನ ಬೇರಿನ ಮೂಲಕ ನೀರನ್ನು ಎಳೆದುಕೊಳ್ಳುತ್ತೆ. ಈ ಕ್ರಿಯೆಯನ್ನು ಆಸ್ಮೋಸಿಸ್ ಎಂದು ಕರೆಯಲಾಗುತ್ತದೆ. ನಂತರ ಹೀರಿಕೊಂಡ ನೀರನ್ನು ತೆಂಗಿನ ಮರ ಉಳಿದ ಎಲ್ಲಾ ಭಾಗಗಳಿಗೆ ಸರಬರಾಜು ಮಾಡುತ್ತದೆ. ತೆಂಗಿನಕಾಯಿಗಳಿಗೆ ಕೂಡ ಇದೇ ರೀತಿ ಸರಬರಾಜು ಆಗುತ್ತೆ. ತೆಂಗಿನಕಾಯಿಗಳಿಗೆ ಸರಬರಾಜು ಮಾಡುವ ನೀರನ್ನು ಎಂಡೋಸ್ಪರ್ಮ್ ಎಂದು ಕರೆಯುತ್ತಾರೆ. ಎಂಡೋಸ್ಪರ್ಮ್ನಲ್ಲಿ ತೆಂಗಿನಕಾಯಿ ಬೆಳವಣಿಗೆಗೆ ಬೇಕಾದ ಎಲ್ಲ ನ್ಯೂಟ್ರಿಷನ್ ಅಂಶಗಳು ಇರುತ್ತೆ. ಈ ನ್ಯೂಟ್ರಿಷನ್ಗಳ ಸಹಾಯದಿಂದ ತೆಂಗಿನಕಾಯಿ ಒಳಗಡೆ ಗಂಜಿ ಉತ್ಪತ್ತಿಯಾಗುತ್ತದೆ ಮತ್ತು ಕೊನೆಯದಾಗಿ ಉಳಿದಿರುವ ಎಂಡೋಸ್ಪರ್ಮ್ಗಳು ನೀರಾಗಿ ಸಂಗ್ರಹವಾಗುತ್ತದೆ. ಇದನ್ನ ಎಳನೀರೆಂದು ಕರೆಯುತ್ತಾರೆ.